ಎಸ್ ಸ್ನೇಹಿತರೆ, ನಿಮಗೆ ಗೋವಾ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ, ರನ್ನಿಂಗ್ ವ್ಯೂ. ಇದು ಬಂದು ಸಿಕ್ಕಾಪಟ್ಟೆ ಕಂಜೆಕ್ಷನ್ ಏರಿಯಾಗಳಂದ್ರೆ ಅದು ಗೋವಾದಲ್ಲಿ ಸಿಕ್ಕಾಪಟ್ಟೆ ಹತ್ತಡಿ ಹತ್ತಡಿ ಭಾಳ ಕಂಡಕ್ಟಿವ್ ಕಂಜೆಕ್ಷನ್ ಏರಿಯಾ ಅಂತಂದ್ರೆ ಅದು ಗೋವಾದಲ್ಲಿ ಭಾಳ ಹಿಂಸೆ ಗಾಡಿಗಳು ಓಡಿಸೋದು. ಟೂ ವೀಲರ್ ಭಾಳ ಈಸಿಯಾಗಿ ಓಡಿಸ್ಬೋದು, ಫೋರ್ ವೀಲರ್ ಅಂತೂ ಸಿಕ್ಸ್ ವೀಲ್ ಅಂತೂ ಭಾಳ ಕಷ್ಟ. ನೋಡಿ ಇಲ್ಲಿ ಮೇಯ್ನಾಗಿ ಗೋಡಂಬಿ ಬಿಸ್ನೆಸ್ಸು ಮತ್ತು ಲಿಕ್ಕರು, ಡ್ರೈ ಫ್ರೂಟ್ಸು. ಒಂದೊಂದು ಅಂಗಡಿ ನೀವು ನೋಡ್ತಾ ಇದ್ದೀರಾ, ಈಗೆಲ್ಲ ಓಪನ್ ಆಗ್ತಾ ಇದೆ ಹನ್ನೊಂದು ಗಂಟೆ ಮಾಮೂಲಿ. ಕೆಲವೊಂದು ದಿನ ಓಪನೇ ಆಗಿರಲ್ಲ, ಯಾಕೆಂದರೆ ರಾತ್ರಿ ಬಿಸ್ನೆಸ್ ಜಾಸ್ತಿ ಇಲ್ಲಿ. ರಾ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ರಾತ್ರಿ ಬಿಸ್ನೆಸ್ ಏನೇನೈತೆ ಅಂತ.
ಒಳ್ಳೆ ಪದ.
ಹಾಗಾಗಿ ನಿಜಲ್ಲೂ ಇದು ಇನ್ನು ಈ ಇದೊಂದು ಟೆಂಪೋ ಟ್ರಾವೆಲ್, ಇನ್ನೊಂದು ಟೆಂಪೋ ಟ್ರಾವೆಲ್, ಎರಡು ಟೆಂಪೋ ಟ್ರಾವೆಲ್, ಲೇಡೀಸ್ಗೊಂದು ಜೆಂಟ್ಸ್ಗೊಂದು. ಆರಾಮಾಗಿ ನಮ್ಮ
ಫುಟ್ಬಾಲ್ ಸ್ಟೇಡಿಯಂ.
ಎಲ್ಲ ನಮ್ಮ ದಕ್ಷಿಣ ಕರ್ನಾಟಕ ಕೇಸರಿಮಯ ಆದರೆ ಇಲ್ಲೆಲ್ಲ ಕ್ರಿಶ್ಚಿಯನ್ ಮಯ, ಏನು ಮಾಡೋಕ್ಕಾಗಲ್ಲ. ಬ್ರಿಟಿಷರು ಕೊಟ್ಟಂತಹ ದೇಶದ್ರೋಹಿ ಕೊಡುಗೆ ಅದು, ಬರೀ ಕೊಡುಗೆ ಅಲ್ಲ.
ಕೊಡುಗೆ. ಹಾ,
ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಇದು ಆನ್ ರನ್ನಿಂಗ್ ವಿಡಿಯೋಸ್ ತಾವು ನೋಡ್ತಾ ಇದ್ದೀರಾ. ಆದರೆ ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಕರ್ನಾಟಕ ಪೊಲೀಸ್ ಬಗ್ಗೆ ನಿಜವಾಗ್ಲೂ ಯಾರೆಲ್ಲ ಕೆಲವರು ತಪ್ಪು ತಿಳ್ಕೊಂಡಿದ್ರೋ ದಯವಿಟ್ಟು ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾಕೆಂದ್ರೆ ನಮ್ಮನ್ನ ಕಂಟ್ರೋಲ್ ಮಾಡೋ ಕರ್ನಾಟಕ ಪೊಲೀಸ್ ಇದಾರಲ್ಲ, ಒನ್ ಆಫ್ the best. ನೋಡಿ ಇಲ್ಲಿ ಇರೋರೆಲ್ಲ ಟ್ರಾಫಿಕ್ ಕಂಟ್ರೋಲ್ ಜಾಸ್ತಿ ಇಲ್ಲಿ ಸಿವಿಲ್ಕಿಂತ. ಸಿವಿಲ್ ಕೇಸಸ್ಸೇ ಬರಲ್ವಲ್ಲ ಇಲ್ಲಿ ಜಾಸ್ತಿ, ಯಾಕೆಂದ್ರೆ ಎಲ್ಲ
ಎಲ್ಲವೂ ಕೇಸಸ್ ಆದ್ರಿಂದ ಕೇಸಸ್ ಎಲ್ಲಿ ಬಂದವು?
ಕೇಸಸ್ಸೇ ಎಲ್ಲ ಬರಲ್ಲ. ಹಾ, ಅದು ಇಲ್ಲ, ಎಲ್ಲ ಅಂಡರ್ಗ್ರೌಂಡ್ ಬಿಸ್ನೆಸ್ಗಳು ಇವೆಲ್ಲ. ಅಂದ್ರೆ ಇಲ್ಲಿ ಸಮುದ್ರ ಹತ್ರ ಸಿಕ್ಕಾಪಟ್ಟೆ ಸ್ಪಾಗೆ ಫೇಮಸ್ಸು ಗೋವಾ. ಆದ್ರೆ ನಮಗೇನು ಅವಶ್ಯಕತೆ ಇಲ್ಲ, ಅದು ನಮ್ಮ ಕನ್ನಡಿಗರಿಗೆ ಅವಶ್ಯಕತೆ ಇಲ್ಲ. ಇಡೀ ದೇಶಗೇಡಿಗಳು ಅಂತಿದಾರಲ್ಲ ಬ್ರಿಟಿಷರು, ಫ್ರೆಂಚರು, ಡಚ್ಚರು ಮತ್ತೆ ಬ್ರಿಟಿಷರು ನಮ್ಮ ದೇಶನ ಹಾಳು ಮಾಡಿದ್ರು. ಒಟ್ಟಾರೆ ಯುರೋಪಿಯನ್ಸು. ನಾವು ಹೋಗಿ ಫಾರಿನ್ ಫಾರಿನ್ ಅಂತ ಸಾಯ್ತೀವಲ್ಲ, ಆ ದರಿದ್ರ ನನ್ನ ಮಕ್ಕಳು ಬಂದು ಹಾಳು ಮಾಡಿದಂತಹ ದೇಶಗೇಡಿ ದೇಶ ಇದು ಗೋವಾ. ಆದ್ರೆ ಏನೋ ಒಂದು ವೀಕ್ಷಣೆ ಮಾಡ್ಬೇಕಷ್ಟೇ ನಾವು ಪ್ರವಾಸಿಗರಾಗಿ, ಇನ್ನೇನಿಲ್ಲ. ಕೆಸಿನೋ ಮತ್ತೆ ಅಲ್ಲಿ ಬಟ್ ಎಂಜಾಯ್ ಮಾಡ್ಬೇಕು, ಅದನ್ನ ಮಾದರಿಯಾಗಿ ತಗೊಂಬಾರ್ದು. ಗೋವಾನ ಮಾದರಿಯಾಗಿ ಯಾವ ವಿಚಾರನೂ ತಗೊಂಬಾರ್ದು, ಅವಶ್ಯಕತೆ ಇಲ್ಲ ಅದು. ಇಡೀ ದೇಶದಲ್ಲಿ ಗೋವಾ ಮಾದರಿ ಹಾ ತಗೊಳ್ಳೋದು ಇಲ್ಲ, ಅವಶ್ಯಕತೆನೇ ಇಲ್ಲ.
ಬಟ್ ನೀವು ಅನ್ಕೊಬೋದು ನೀವ್ಯಾಕೆ ಹೋದ್ರಿ ಅಲ್ಲಿಗೆ ಅಂತ, ಅದೊಂದು ಒಳ್ಳೆ ಪ್ರಶ್ನೆ. ಬಟ್ ಇವತ್ತು ಪ್ರವಾಸಿಗರಾಗಿ ಹೋಗಿರೋಂಥದ್ದು ಅಷ್ಟೇ, ಅಲ್ಲೇನು ಲಿವ್ ಲೈಫ್ ಮಾಡೋಕ್ಕಂತೂ ಹೋಗಲ್ಲ.
ಲ್ಯಾಪ್ಟಾಪ್
ಈಗ ನಾವು ವಿಶಾಲ ಹೃದಯದವರು ಕನ್ನಡಿಗರು, ಹಾಗಾಗಿ ಎಲ್ಲರನ್ನೂ ನೋಡಬೇಕು, ಕೇಳಬೇಕು, ತಿಳ್ಕೊ ತಿಳುವಳಿಕೆ ಹೆಸರು ಅಂತ ನಮ್ಗೆ ಗೊತ್ತಿದೆ.
ಶ್ರೀಧರ್ ಒಂದು ಮೆಸೇಜ್ ಹಾಕಿದ್ದಾರೆ. ಈಗ ಟ್ರೈನು ಹದಿನೆಂಟು ಇಪ್ಪತ್ತಕ್ಕೆ ಹದಿನೆಂಟು ಒಂದು ಇಪ್ಪತ್ತಾರು ಡಿಪಾರ್ಚರ್. ಅಲ್ಲಲ್ಲೇ ನಿಂತಿದ್ದು ಕೋಚ್ ಹೇಳ್ತೀನಿ ನಾನು, ಅಲ್ಲಿ ಅಷ್ಟೊತ್ತಿಗೆ ಕೋಚ್ ನಂಬರು ಬರುತ್ತೆ, ಬೋಗಿ ನಂಬರ್ ಬರುತ್ತೆ. ಇದು ನಿಮಗೆ ಇನ್ಫಾರ್ಮೇಶನ್ ಇರಲಿ ಅಂತ ಹೇಳಿದ್ದೀನಿ. ಹೇಳಿ ಸರ್, ಈಗ ಅದೇನು ನಿಮ್ ಡೌಟ್ ಏನಿದೆ?
ಅಲ್ಲ, ಯಾವುದು ಟ್ರೈನ್ ನಂಬರ್ ಯಾವುದು ಅಂತ ನೋಡಿ.
ಅದು ಟ್ರೈನ್ ನಂಬರು ಹೇಳ್ತೀನಿ ಇಲ್ಲೇ.
ಅದೇ ಅದೇ ಹೇಳಿದ್ರೆ.
ಆ ಗ್ರೂಪಲ್ಲಿ ಇದೆಯಾ ಅಲ್ಲ ಅಣ್ಣ?
ಇಪ್ಪತ್ತೆರಡು ಎಂಬತ್ತಾರು ಡೇಟೆಡ್ ಹದಿನೆಂಟು ಒಂದು, ಡಿಪಾರ್ಚರ್ ಟೈಮ್ ಹದಿನೆಂಟು ಇಪ್ಪತ್ತು, class P one P P two P three P four, S seven one, S seven ಅಲ್ಲಿ ನಾಲ್ಕು, ಎಸ್ ಸೆವೆನ್ ಅಲ್ಲಿ ಎರಡು, ಎಸ್ ಎಲ್ ಎಸ್ ಸೆವೆನ್ ಅಲ್ಲಿ ಮೂರು ಅಂತ ಕೊಟ್ಟಿದ್ದಾರೆ. ಅದು ಇನ್ನೂ ಗೊತ್ತಾಗಿಲ್ಲ ಸರಿಯಾಗಿ, ಅದು ಆಮೇಲೆ ಗೊತ್ತಾಗುತ್ತೆ. ಟ್ರೈನ್ ಹತ್ಕೊಳ್ಳಿ, ಆರು ಇಪ್ಪತ್ತು.
ಇಪ್ಪತ್ತು.
ಅಲ್ಲ, ಈಗ ಬಂದಿದೆಯಲ್ಲ ಇಂಡಿಯನ್ ರೈಲ್ವೇಸ್ ಇಂದ. ಕನ್ಫ್ಯೂಷನ್ ಬೇಡ ಅಂತ ಈಗ ಎಲ್ರಿಗೂ ಹೇಳಿದ್ದೀನಿ.
ಮಧ್ಯಾಹ್ನಕ್ಕೆ
ಅಲ್ಲ, ಮೂರ್ ಗಂಟೆಗೆ ಬಿಡ್ತೀವಿ, ಊಟ ಆದ ತಕ್ಷಣ ಬಿಡದೆ, ಅಲ್ಲೇನ್ ಲೇಟ್ ಮಾಡಲ್ಲ. ಇಲ್ಲಿರೋ ಬದಲು ಅಲ್ಲಿ ಹೋಗಿ ನಿಂತ್ಕೊಳ್ಳೋದೆ. ಬಟ್ ಹೇಳಿದೆ ಸುಮ್ಮನೆ ಆಮೇಲೆ ಎಲ್ಲೋ ಹೋಗೋದು, ಏನೋ ಶಾಪಿಂಗ್ ಮಾಡಕ್ ಹೋಗಿ ಬರೋದ್ ಲೇಟ್ ಮಾಡ್ಬೇಡಿ ಅಂತ.
ಮಾಡೋದು ಎಂಟೂವರೆ ಟ್ರೈನ್ ಮಾಡೋದು
ಅಲ್ವಾ? ಎಂಟೂವರೆ ಅಂತ ಹೇಳಿದ್ರಲ್ಲ.
ಕಿರಣ್, ಆ ತರ ಎಲ್ಲ ಮಾಡಕ್ಕಾಗಲ್ಲ. ಟ್ರೈನ್ ಟೈಮಿಂಗ್ಸು ಚೇಂಜ್ ಮಾಡೋದು ಇಂಡಿಯನ್ ರೈಲ್ವೇಸ್ನವರು.
ಅಲ್ಲ ಸರ್, ಎಂಟೂವರೆಗೆ
ರಿಸರ್ವೇಶನ್ ಇಲ್ಲ, ಅದೇ ಈಗ ಆರು ಇಪ್ಪತ್ತಕ್ಕೆ ರಿವೈಸ್ ಮಾಡ್ಬಿಟ್ಟಿದ್ದಾನೆ ಅವನು.
ಮೊನ್ನೆ ಬಂತಲ್ಲ ಹಾಗೆ.